ಏರ್ ಇಂಡಿಯಾ ತನ್ನ ಮೊದಲ Airbus A three fifty nine hundred ಅನ್ನು ಅಧಿಕೃತವಾಗಿ ಪಡೆದುಕೊಂಡಿದೆ. ಆ ಮೂಲಕ ಏರ್ ಇಂಡಿಯಾವು ಈ ಪ್ರಕಾರದ ವಿಮಾನವನ್ನು ನಿರ್ವಹಿಸುವ ಮೊದಲ ಭಾರತೀಯ ಸಂಸ್ಥೆಯಾಗಿ ಇತಿಹಾಸ ನಿರ್ಮಿಸಿದೆ. ವಿಮಾನವು ಫ್ರಾನ್ಸ್ನ ಟೌಲೌಸ್ನಲ್ಲಿರುವ airbus ಫೆಸಿಲಿಟಿಯಿಂದ ಶನಿವಾರ ಮಧ್ಯಾಹ್ನ ದೆಹಲಿಗೆ ಆಗಮಿಸಿತು. ವಿಶೇಷ ಕರೆ ಚಿಹ್ನೆ ಎಐ ತ್ರೀ ಫಿಫ್ಟಿ ಬಳಸಿ ಕಾರ್ಯಾಚರಣೆ ನಡೆಸಲಾದ ಈ ವಿಮಾನವನ್ನು ಏರ್ ಇಂಡಿಯಾ ಪ್ರತಿನಿಧಿಗಳು ಸ್ವಾಗತಿಸಿದರು. ಏರ್ ಇಂಡಿಯಾ ಹೇಳುವ ಪ್ರಕಾರ ಎ ತ್ರೀ ಫಿಫ್ಟಿಯು ವಿಮಾನಯಾನದ ವಿಶ್ವ ದರ್ಜೆಯ ಪ್ರಯಾಣದ ಅನುಭವವನ್ನು ನೀಡುತ್ತದೆ. ಏರ್ ಇಂಡಿಯಾದ ಎ ತ್ರೀ ಫಿಫ್ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ವಾಣಿಜ್ಯ ಸೇವೆಯನ್ನು ಪ್ರಾರಂಭಿಸಲಿದೆ. ಆರಂಭದಲ್ಲಿ ಸಿಬ್ಬಂದಿ ಪರಿಚಿತತೆಗಾಗಿ ದೇಶೀಯವಾಗಿ ಕಾರ್ಯನಿರ್ವಹಿಸಲಿದೆ. ಕಾಲಿನ್ಸ್ ಏರೋಸ್ಪೇಸ್ ವಿನ್ಯಾಸಗೊಳಿಸಿದ A three fifty nine hundred ವಿಮಾನವು ಮುನ್ನೂರ ಹದಿನಾರು ಆಸನಗಳೊಂದಿಗೆ ಮೂರು ವರ್ಗದ ಕ್ಯಾಬಿನ್ ಸಂರಚನೆಯನ್ನು ಹೊಂದಿದೆ. ಇದು ಫುಲ್ ಫ್ಲಾಟ್ ಹಾಸಿಗೆಗಳೊಂದಿಗೆ ಇಪ್ಪತ್ತೆಂಟು ಖಾಸಗಿ ಬಿಸಿನೆಸ್ ಕ್ಲಾಸ್ ಸೂಟ್ಗಳನ್ನು ಹೊಂದಿದೆ. ಹೆಚ್ಚುವರಿ ಲೆಗ್ ರೂಮ್ನೊಂದಿಗೆ ಇಪ್ಪತ್ನಾಲ್ಕು ಪ್ರೀಮಿಯಂ ಎಕಾನಮಿ ಸೀಟುಗಳು ಮತ್ತು ಅನೇಕ ಇತರ ವೈಶಿಷ್ಟ್ಯಗಳನ್ನು ಹೊಂದಿದೆ. ಈ ವಿಮಾನವು ಏರ್ ಇಂಡಿಯಾದ ಇಪ್ಪತ್ತು Airbus A three fifty nine hundred ಆರ್ಡರ್ಗಳಲ್ಲಿ ಮೊದಲನೆಯದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನೊಳಗೆ ಇನ್ನೂ ಐದು ವಿಮಾನಗಳನ್ನು ಪಡೆಯಲಾಗುತ್ತದೆ. ಟಾಟಾ ಒಡೆತನದ ಏರ್ ಇಂಡಿಯಾ ಮಹತ್ವಾಕಾಂಕ್ಷೆಯ ವಿಸ್ತರಣಾ ಯೋಜನೆಗಳನ್ನು ರೂಪಿಸಿದ್ದು, ನಲವತ್ತು ಏರ್ಬಸ್ ಎ ತ್ರೀ ಫಿಫ್ಟಿ ವಿಮಾನಗಳಿಗೆ ಆರ್ಡರ್ ನೀಡಿದೆ. ಏರ್ ಇಂಡಿಯಾ ಇನ್ನೂರ ಐವತ್ತು airbus ವಿಮಾನಗಳು ಮತ್ತು ಇನ್ನೂರ ಇಪ್ಪತ್ತು ಹೊಸ ಬೋಯಿಂಗ್ ವಿಮಾನಗಳಿಗಾಗಿ ಆದೇಶ ನೀಡಿದ್ದು, ಇವು ಒಟ್ಟಾಗಿ ಎಪ್ಪತ್ತು ಶತಕೋಟಿ ಯುಎಸ್ ಡಾಲರ್ ಮೌಲ್ಯವನ್ನು ಹೊಂದಿವೆ.